ಏನಪ್ಪ ಕೆಲಸ ಅಂದರೆ, ನಿನ್ನೆ ತಾಟ್ಪಲ್ನ ನೆನೆಸ್ಬಿಟ್ಟಿದೀವಿ. ಅಂದರೆ ಮಳೆ ಬಂತಲ್ಲ, ಪ್ಲೇವುಡ್ ಅನ್ಲೋಡ್ ಮಾಡಬೇಕಾದ್ರೆ ಹೆವಿ ನೆಂದೋಗ್ಬಿಟ್ಟಿದೆ ತಾಟ್ಪಲ್ಲು. ಹಂಗೆ ತೊಟ್ಟಿ ಒಳಗೆ ಬಿಸಾಕ್ ಬಂದಿದ್ವಿ. ಗಾಡಿಗೆ ವುಡ್ ಪ್ಯಾಕ್ ಮಾಡಿದ್ವಿ. ಯಾಕಪ್ಪ ಅಂದರೆ ಇಲ್ಲಿ ನೈಟೆಲ್ಲ ಲೋಡ್ ಮಾಡ್ತಾರೆ. ನೈಟ್ ಒಂದು 2 ಗಂಟೆ 3 ಗಂಟೆ ಆಗ್ಬೋದು ಬೆಳಗಿನ ಜಾವ ಲೋಡ್ ಆಗೋಷ್ಟೊತ್ತಿಗೆ. ಮಳೆ ಮೋಡೋದು ಸಿಕ್ಕಾಪಟ್ಟೆ, ಮಳೆ ಯಾವಾಗ ಬರ್ತೈತೋ ಹೇಳೋಕ್ಕಾಗಲ್ಲ. ಗಾಡಿನ ಸತತವಾಗಿ ಒಂದು 10 ಸಾರಿ ಕಾಟ ಮಾಡಿಸಿದಾದ್ಮೇಲೆ ಇವಾಗ ಮುಕ್ಕಾಲು ಭಾಗ ಲೋಡ್ ಆಗೈತೆ, ಇನ್ನು ಕಾಲು ಭಾಗ ಆಗೋದೈತೆ. ಫುಲ್ ಲಾಕ್ ಆಯಿತು. ಇವಾಗ ಡೀಸೆಲ್ ಎಷ್ಟಪ್ಪ ಹಿಡಿಸ್ತಾನೆ, 14,841 ರೂಪಾಯಿ, 162 ಲೀಟ್ರು. ಹೆವಿ ಡೀಸೆಲ್ ಕುಡಿದ್ಬಿಟ್ಟೈತೆ, ಮೈಲೇಜೇ ಬಂದಿಲ್ಲ ಟ್ರಿಪ್ಪು. ನಿನ್ನೆ ನೈಟು ಇಲ್ಲೇ ಗಾಡಿ ಸೈಡ್ಗೆ ಹಾಕೊಂಡು ಮಲಗಿದ ಪಾರ್ಕಿಂಗು. ಇಲ್ಲೆಲ್ಲ ಗಾಡಿಗಳು ನಿಂತಿದೆ ನೋಡಿ. ಇದೆ ಮ್ಯಾಂಗೋ ಮಂಡಿ, ರಾಮನಗರ ಮ್ಯಾಂಗೋ ಮಂಡಿ. ಇವಾಗ ಇಲ್ಲಿಂದ ಟಿಫನ್ಗೆ ಹೋಗಿ ಬರೋಣ ಬನ್ನಿ. ಬ್ರೋ, ಸಿಟಿಗೆ ಹೋಗ್ಬೇಕಾ ಟಿಫನ್ಗೆ? ಗಾಡಿ ತಗೊಂಡು ಹೋಗ್ಬೇಕು. ಸಿಟಿ ಎಂಟ್ರಿ ಆದ ತಕ್ಷಣ ಅಣ್ಣವ್ರ ಸಬ್ಸ್ಕ್ರೈಬರ್ಸ್ ತುಂಬ ಜನ ಸಿಕ್ಕಿದ್ರು. ಎಲ್ಲರನ್ನು ಮಾತಾಡ್ಸ್ಕೊಂಡು ಬಾಯ್ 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 ಎಲ್ಲರನ್ನು ಮಾತಾಡ್ಸ್ಕೊಂಡು ಬಂದ್ವಿ. ಇವರು ಅವರು ಎಲ್ಲ ಸಬ್ಸ್ಕ್ರೈಬರ್ಸೇ ನಿಲ್ಲಿಸಿ ಮಾತಾಡ್ಸ್ಕೊಂಡ್ರು. ಎಲ್ಲರನ್ನು ಮೀಟ್ ಮಾಡ್ಕೊಂಡು ಇವಾಗ ಟಿಫನ್ಗೆ ಹೋಗ್ತಾ ಇದೀವಿ. ಹ್ಞೂ ನಡ್ರಿ ಬ್ರೋ, ಹೋಗೋಣ. ಲೈಟಾಗಿ ಪಲಾವ್ ತಿನ್ಕೊಂಡ್ ಬಂದಿದ್ದಾಯ್ತು. ಇವಾಗ ಏನಪ್ಪ ಕೆಲಸ ಅಂದರೆ, ನಿನ್ನೆ ತಾಟ್ಪಲ್ನ ನೆನೆಸ್ಬಿಟ್ಟಿದೀವಿ. ಅಂದರೆ ಮಳೆ ಬಂತಲ್ಲ, ಪ್ಲೇವುಡ್ ಅನ್ಲೋಡ್ ಮಾಡಬೇಕಾದ್ರೆ ಹೆವಿ ನೆಂದೋಗ್ಬಿಟ್ಟಿದೆ ತಾಟ್ಪಲ್ಲು. ಹಂಗೆ ತೊಟ್ಟಿ ಒಳಗೆ ಬಿಸಾಕ್ ಬಂದಿದ್ವಿ. ರಾತ್ರಿ ಪೂರ್ತಿ ಮಳೆ ಬಂದೈತೆ, ಫುಲ್ಲು ನೆಂದೋಗ್ಬಿಟ್ಟಿದ್ದಾವೆ. ಏನಾದ್ರು ಲೋಡ್ಗೆ ಹೋದ್ರೆ ತಾಟ್ಪಲ್ ಹಾಕಕ್ಕೆ ತಾಟ್ಪಲ್ ಇಲ್ಲ, ಇರೋವೆಲ್ಲ ನೆಂದೋಗಿದ್ದಾವೆ. ಹಂಗಾಗಿ ನಮ್ಮ ಕೆಲಸ ಇವಾಗ ತಾಟ್ಪಲ್ನ ಒಣಗಾಕ್ಬೇಕು, ಅದೇ ನಮ್ಮ ಕೆಲಸ ಇವಾಗ. ಇಲ್ಲಿ ಜಾಗ ಐತೆ, ಹಂಗಾಗಿ ಗಾಡಿ ಸೈಡ್ಗೆ ಹಾಕಿದ್ದೀವಿ. ಇಲ್ಲಿ ನೋಡಿ, ವಿಶಾಲವಾಗಿ ಜಾಗ ಇರೋದಕ್ಕೆ ತಾಟ್ಪಲ್ ಕೆಳಗೆ ಎಳ್ಕೊಂಡು ಎಲ್ಲ ಒಣಗ್ಸನ್ ಬನ್ನಿ. ಮಳೆ ಬಂದರೆ ನಮ್ಮ ಡ್ರೈವರ್ಗಳಿಗೆ ಇಷ್ಟೆಲ್ಲ ಸಮಸ್ಯೆ ನೋಡಿ. ಇಷ್ಟೊತ್ತು ಒಣಗಾಕಿದ್ವಿ, ಒಂದು ಕಾಲು ಗಂಟೆ ಮೇಲಾಯಿತು. ಇವಾಗ ಮಡ್ಚಾಕ್ತಾ ಇದೀವಿ ಇದನ್ನ. ಕರೆಕ್ಟು ಲೈನ್ ಕರೆಕ್ಟಾಗಿ ಸ್ಟ್ರೈಟಾಗಿ ಮಡಚ್ಕೊಬೇಕು. ತಾಟ್ಪಲ್ ಒಣಗಿರ್ಬೇಕು. ಡ್ರೈ ಇದ್ದರೆ ಯಾವಾಗ ಬೇಕಾದ್ರೂ ಲೋಡ್ ಬಂದರೂ ನೈಟ್ ಆ್ಯಂಡ್ ನೈಟ್ ಲೋಡ್ಗೆ ಹೋಗ್ಬಿಡ್ಬೋದು. ಡ್ರೈ ಇಲ್ಲ ಅಂದರೆ ಮತ್ತೆ ಒಣಗಿಸಿ ಲೋಡ್ ಮಾಡಿ ತಾಟ್ಪಲ್ ಹಾಕೋಷ್ಟೊತ್ತಿಗೆ ಬೇಜಾರಾಗ್ಬಿಡ್ತದೆ. ಈ ಥರ ನಾವು ತಾಟ್ಪಲ್ ಮಾಡಿ ಇಟ್ಕೊಂತೀವಿ, ಈಸಿ ಆಗುತ್ತೆ ಹಾಕೋಕ್ಕೆ ಅನ್ನೋ ಒಂದೇ ಒಂದು ಕಾರಣಕ್ಕೆ. ಮೇಲೆ ಹಿಂಗೆ ಉಲ್ಡಿಸ್ಬಿಟ್ಟು ಅಲ್ಡ್ಬಿಟ್ರೆ ಕ್ಲೀನಾಗಿ ಆ ಕಡೆ ಈ ಕಡೆ ಕರೆಕ್ಟಾಗಿ ಎರಡೂ ಸೈಡು ಒಂದೇ ಸಮಕ್ಕೆ ಬಂದ್ಬಿಡ್ತದೆ. ನೋಡಿ, ಮುಗೀತು ನಮ್ಮ ಕೆಲಸ. ಮತ್ತೆ ಅಲ್ಲಿಂದ ಸೀದಾ ಮಾವಿನ ಮಂಡಿ ಹತ್ರ ಬಂದಿದ್ದಾಯ್ತು. ಇಲ್ಲ ಗಾಡಿ ಹಾಕೋಣ, ಈ ಮಂಡಿ ಲೋಡ್ ಮಾಡ್ತೀವೋ ಬೇರೆ ಕಡೆ ಮಾಡ್ತೀವೋ ಗೊತ್ತಿಲ್ಲ, ಒಟ್ಟು ಮಾವಿನಕಾಯಿ ಲೋಡ ಮಾಡೋದಂತೂ ಕನ್ಫರ್ಮು. ಅಲ್ಲಿಂದ ಬಂದ್ಬಿಟ್ಟು ಇಲ್ಲ ಮರದ ಕೆಳಗೆ ಹಾಕೊಂಡು ಸುಮ್ಮನೆ ಕುಂತಿದ್ವಿ. ಇದೇ ಹುಣಸೆ ಮರದ ಕೆಳಗೆ ಗಾಡಿನ ಹಾಕೊಂಡು ಇಲ್ಲೇ ನೆರಳಿಗೆ. ಬಟ್ ಪಾರ್ಟಿ ಫೋನ್ ಮಾಡಿದ್ರು, ಇಲ್ಲೇ ಮಂಡಿಯವ್ರ ಮುಂದೆ ಒಂದು ಮಂಡಿ ಇದೆ, ಇಲ್ಲಿಂದ ಮಹಾರಾಷ್ಟ್ರಕ್ಕೆ ಲೋಡ್ ಆಗ್ತದೆ. ಅವ್ರು ನಿನ್ನೆನೇ ಕೇಳಿದ್ವಿ, ಹಾಗಾಗಿ ಇವತ್ತು ಲೋಡ್ ಮಾಡ್ತೀನಿ ಅಂದರು. ರೆಡಿ ಆಯ್ತಂತೆ ಮಾಲು, ಬನ್ನಿ ಲೋಡ್ ಮಾಡ್ತೀವಿ ಅಂತ ಹೇಳಿದ್ರು. ಹಾಗಾಗಿ ಹೋಗೋಣ ಬನ್ನಿ. ಬ್ರೋ, ಇಲ್ಲೇ ಗರಿ ಹಾಕೊಂಬೇಕೇನೋ ಬ್ರೋ ಮೋಸ್ಟ್ಲಿ, ಮತ್ತೆ ಇಲ್ಲಿಗೆ ಕರ್ಕೊಂಬರ್ತಾನೆ.
ಬುಡಕರ ಗರಿ ಹಾಕ್ಸಲ್ಲ.
ಹಾಂ.
ಏ ಹಾಕ್ಸ್ತಾರ ಬ್ರೋ, ಹೊರಗೆ ಬಂದ್ಬಿಡ್ತದ ಮಾಲು. ಗೂಡು ಹಾಕೊಂಡ್ರು ಗರಿ ಹಾಕ್ಲೇಬೇಕು, ಗರಿ ಕಟ್ಟಲೇಬೇಕು. ಆಮೇಲೆ ಇನ್ನೊಂದು ಸರಿ ಬಂದು ಗರಿ ಹಾಕೊಂಡು ಹೋದ್ರೆ ಆಯ್ತು ಬನ್ನಿ. ಗಾಡಿಗೆ ವುಡ್ ಪ್ಯಾಕ್ ಮಾಡಿದ್ವಿ. ಯಾಕಪ್ಪ ಅಂದರೆ ಇಲ್ಲಿ ನೈಟೆಲ್ಲ ಲೋಡ್ ಮಾಡ್ತಾರೆ. ನೈಟ್ ಒಂದು 2 ಗಂಟೆ 3 ಗಂಟೆ ಆಗ್ಬೋದು ಬೆಳಗಿನ ಜಾವ ಲೋಡ್ ಆಗೋಷ್ಟೊತ್ತಿಗೆ. ಮಳೆ ಮೋಡೋದು ಸಿಕ್ಕಾಪಟ್ಟೆ, ಮಳೆ ಯಾವಾಗ ಬರ್ತೈತೋ ಹೇಳೋಕ್ಕಾಗಲ್ಲ. ಹಾಗಾಗಿ ಸುಮ್ಮನೆ ಹಗ್ಲೆಲ್ಲ ನಾವು ಸುಮ್ಮನೆ ರಿಸ್ಕ್ ತಗೊಳಕ್ಕಿಂತ, ಹಗ್ಲೆಲ್ಲ ತಾಡ್ಪಲ್ ಹಾಕು ತೆಗಿ ತೆಗಿ ಹಾಕು ಅನ್ನೋಕ್ಕಿಂತ ಗೂಡ್ ಫಿಕ್ಸ್ ಮಾಡಿಬಿಟ್ಟಿದ್ವಿ. ಇವಾಗ ಇದ್ರೊಳಗೆ ಎಷ್ಟು ಬೇಕೋ ಲೋಡ್ ಮಾಡ್ಕೊತಾರೆ. ಏನೇ ಲೋಡ್ ಬಂದರೂ ಒಳಗೆ ಮಾಡ್ಬೋದು, ಆ ಕಡೆಯಿಂದ ಬರ್ತಾನೋ ಅಷ್ಟೇ ಗೂಡೊಳಗೆ ಲೋಡು. ಹಾಗಾಗಿ ಫಿಕ್ಸ್ ಮಾಡಿಬಿಟ್ವಿ ನೋಡಿ. ಆರಾಮಾಗಿ ಏನು ಬೇಕೋ ಅದನ್ನು ಲೋಡ್ ಮಾಡ್ಕೊತಾರೆ. ಇದು ನಾಲ್ಕು ಅಷ್ಟೊತ್ತಿಗೆ ನಮ್ಮ ಪರಿಸ್ಥಿತಿ ಹಿಂಗಾಗೋಗೈತೆ. ಫಸ್ಟ್ ಇಲ್ಲೊಂದು ಬಾವಿ ಐತೆ, ಈಜಾಡೋಕೆ ಹೋಗ್ತಾ ಇದೀವಿ. ಇಲ್ಲ ಹಿಂದೆಗಡೆ ಹೋಗಿ ಬಾವಿಲಿ ಬಿದ್ದು ಈಜಾಡ್ಕೊಂಡು ಆರಾಮಾಗಿ ಒಂದು ಅರ್ಧ ಗಂಟೆ ಗಂಟೆ ಬಿಟ್ಟು ಬರೋದು ಬನ್ನಿ. ಬಾವಿಲೇನು ಅಷ್ಟೋ ನೀರಿರಲಿಲ್ಲ, ಸ್ವಲ್ಪ ಇದ್ವು. ಹಂಗೆ ಸ್ನಾನ ಮಾಡ್ಕೊಂಡು ಬಂದ್ವಿ. ಅದರಲ್ಲೇ ಫ್ರೆಶ್ ಆಗಿ ಇವಾಗ ಫ್ರೆಶ್ ಆಗಿದ್ದೀವಿ. ಸದ್ಯಕ್ಕೆ ಗಾಡಿ ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಆಲ್ರೆಡಿ ಒಂದು ಸರಿ ಹಾಕ್ಕೊಂಡು ಬಂದು ಎರಡನೇ ಸರಿ ಕಾಟಕ್ಕೆ ಬಂದಿದ್ದೀವಿ. ಇನ್ನೂ ಒಂದು 10 ಸರಿ ಕಾಟಕ್ಕೆ ಬರಬೇಕಾಗುತ್ತೆ. ಆರಾಮಾಗಿ ಬರೋಣ, ಹೋಗಿ ಬಂದು ಹೋಗಿ ಬಂದು ಮಾಡ್ತಾ ಇರಬೇಕು. ನೋಡಿ ಇದೇ ಕಾಟ, ಅವರೆಲ್ಲ ಹೋಗಿದ್ದಾರೆ, ಅವ್ರಿಗೆ ವೇಟಿಂಗು.
ಮಾಡ್ತಿರೋದು ಕಪ್ಪು ಯಾಕೆ ನಮ್ ಕಂಪ್ ಇಂಪಾರ್ಟೆಂಟ್ ಅಲ್ಲ, ಕಪ್ ಬೇಡವೇ ಬೇಡ ನಮ್ಗೆ. ವಿಡಿಯೋ ಮಾಡಿದ್ವಿ ಹಾಕ್ತೀನಿ ನೋಡಿ ಇವತ್ತು. ಆಯ್ತು ನಿಮ್ಗೆ. ಮಾರಿ ಹಬ್ಬ ಆಯ್ತು ನಿಮ್ಗೆ.
ಹಾಗೆ ಈ ಸಲ ಕಪ್ಪು ಲಾಲಿಪಾಪ್ ಹಾಗೆ
ಈ ಸಲ ಕಪ್ ನಮ್ದೇ, RCBಗೆ ಜೈ.
ಅದಕ್ಕೆ ಲಾಲಿಪಾಪ್.
ಅಲ್ಲಿ ಅಂಬಾನಿ ಬ್ಯಾಂಕಲ್ಲಿ ಇದ್ದು ರ್ಯಾಬ್ರಿ ಹೊಡ್ಕೊಂಡು ಹೋದ್ನಲ್ಲ ಗೊತ್ತಾ?
ಎಲ್ಲಿಗೆ 2 ವರ್ಷ, 2 ವರ್ಷ ಎಲ್ಲಿಗೆ ಹೋಗಿರಿ ಅಂತ,
ನೀನ್ ಅದ್ ಬಿಟ್ರೆ ಬೇರೆ ಏನಪ್ಪ ಮಾತಾಡ್ತೀರಾ ನೀವು?
ಅವನ್ ದುಬೈ ಆಗಿದ್ರೆ ನಮ್
2 ವರ್ಷ ಎಲ್ಲಿಗೆ ಹೋಗಿರಿ,
ಅದ್ ಬಿಟ್ರೆ ಬೇರೆ ಏನು ಮಾತಾಡ್ತೀರಾ ನೀವು?
ಟೀಮ್ ನಡೆಸ್ತಾನಲ್ಲ, ಅದು ಗ್ರೇಟ್ ಅಲ್ಲ.
2 ವರ್ಷ ಎಲ್ಲಿಗೆ ಹೋಗಿದ್ರಿ ಹೇಳ. ಆಯ್ತು,
ಅದ್ ಬಿಟ್ರೆ ಬೇರೆ ಏನ್ ಮಾತಾಡ್ತೀರಾ?
18 ವರ್ಷ ಆಡೋಕೆ ಹೋಗ್ಬೇಕು, ಹೆಂಗ್ ಬೇಕು ಹೇಳು?
18 ವರ್ಷ ಗುರುಸ್ವಾಮಿ ಹೋಗ್ರಿ.
ಕಪ್ ಮಡಿಕೊಂಡು ಏನು ಮಾಡ್ತೀಯ? ಕಪ್ ಇಲ್ಲದೆ ಕ್ರೇಜ್ ಉಡ್ಸ್ಬೇಕು ಅದು.
ಎಲ್ಲಿ ಕಪ್ಪು ಹೊಡೆದ್ರೇನೆ ಅದು ಗೆತ್ತಾನ?
ಕಪ್ ಬೇಡ ಬಿಡ್ರಿ ನಮಗೆ, ಕಪ್ಪು ಬೇಡಪ್ಪ, ಕಪ್ಪು ಬೇಡ ನಮಗೆ, ಕ್ರೇಜ್ ಇಂಪಾರ್ಟೆಂಟ್.
ಏನೋ ಮಾತಾಡ್ತೇವೆ ಹೋಗೋಣ.
ಆ ಥರ ಅವ ನಡ್ಸೋಕಾಯ್ತದ ಕಪ್ಪಿಲ್ದೇನೆ?
ಇವರೆಲ್ಲ ರನ್ ಹೊಡಿಬೇಕು, ಸೆಂಚುರಿ ಹೊಡಿಬೇಕಂತ ಆಡ್ತಾರೆ.
ಹ್ಞೂ, ಇನ್ನೇನಕ್ಕೆ?
ಧೋನಿ ಹಂಗಿಲ್ಲ, ನಾವು ಗೆಲ್ಬೇಕು ಅಂತ ಆಡ್ತಾನೆ ಅವನು.
ಹಾಂ, ಅಲ್ಲ, ಎಲ್ಲ ಎಲ್ಲ ಫಸ್ಟ್ ಇರೀ ಬ್ರೋ, ಹಾಗೆಲ್ಲ ನಿಮ್ಮ ಧೋನಿ ಹೆಂಗೆ ಗೊತ್ತಾ, ಫಸ್ಟ್ ಎಲ್ಲ ಬಂದು ಹೊಡೆದಿರ್ತಾರೆ, ಇನ್ನೊಂದು 20 ರನ್ ಬೇಕಿರುತ್ತೆ, ಬಂದು 2 ಸಿಕ್ಸ್ ಹೊಡ್ಬಿಟ್ಟು ನಾನೇ ಹೊಡೆದೆ ನಂಗೆ.
ರನ್ನು ಸೆಂಚುರಿ ಹೊಡೆದಿದ್ ಗೆಲ್ತಾ ಹೇಳಪ್ಪ. ಒಲಿ
ಏನೇನ್ ಆಡ್ತಾನ ನಾವೆಷ್ಟು.
ಹೌದಾ? ರೆಕಾರ್ಡ್ ತೆಗ್ದು ನೋಡು,
ಇದು ನಮ್ ಟೀಮಲ್ಲಿ ಒಬ್ಬ ಸುಮ್ನೆ ಇರೋಣ.
ಮೊಬೈಲ್ ಆಯ್ತಾ?
ರೆಕಾರ್ಡ್ ತೆಗ್ದು ನೋಡು, ರೆಕಾರ್ಡ್ ತೆಗ್ದು ನೋಡು, ಯಾರ್ದು ಯಾರ್ದು ಇರೋ ಒಂದು ರೆಕಾರ್ಡ್ ತೆಗ್ದು ನೋಡು.
ಮೊಬೈಲ್ ಆಯ್ತಾ? ಗೂಗಲ್ ಕೊಡಿ. ನಮ್ ಗಾಡಿಗಿಂತ ನಮ್ ಗಾಡಿಗಿರೋ ಫ್ಯಾನ್ಸೇ ಜಾಸ್ತಿ ಆಗ್ಬಿಟ್ಟಾರೆ ನೋಡಿ. ಬಂದು ಫೋಟೋ ತೆಗೆಸ್ಕೊಂತಾರೆ ವಿರಾಟ್ ಕೊಹ್ಲಿ ಜೊತೆಗೆ. ಏನ್ ಬ್ರೋ, ಈ ರೇಂಜಿಗೆ ಕ್ರೇಜ್ ಇದ್ಬಿಟ್ಟೈತೆ ನಮ್ ಗಾಡಿ.
ಅವ ಬ್ರೋ RCBದು
ಅವ್ರ್ಯಾರ ಅಂಕಲ್ ಬಂದು ಫೋಟೋ ತಕೊಂಡಿದ್ರಲ್ಲ ಬ್ರೋ ಅವಾಗ್ಲೇ ಸ್ಕೂಟ್ರಲ್ಲಿ ನಿಲ್ಸಿ.
ಅಂಕಲ್ ಸ್ಕೂಟ್ರ್ ನಿಲ್ತಾರೆ.
ಹಾಂ, RCB ಅವ ತುಂಬ ಐತೆ. ಯಾರಿಗೆ ಬೇಕು ಮಾವಿನ ಬನ್ನಿ, ಫ್ರೆಶ್ ಮ್ಯಾಂಗೋಸ್. ಗಾಡಿನ ಸತತವಾಗಿ ಒಂದು 10 ಸಾರಿ ಕಾಟ ಮಾಡಿಸಿದಾದ್ಮೇಲೆ ಇವಾಗ ಮುಕ್ಕಾಲು ಭಾಗ ಲೋಡ್ ಆಗೈತೆ, ಇನ್ನ ಕಾಲು ಭಾಗ ಆಗೋದೈತೆ. ಎಷ್ಟನೇ ಸಾರಿ ಬ್ರೋ ಇದು ಕಾಟ?
10 ದಾಟಿರ್ಬೇಕೇನೋ ನನ್ನ ಪ್ರಕಾರ. ಬನ್ನಿ ಗಾಡಿ ಎತ್ಕೊಂಡು ಹೋಗೋಣ. ಇನ್ನೊಂದು 3-4 ಸರಿ ಕಾಟ ಮಾಡ್ಸೋದೈತೆ, ಇನ್ನೊಂದು 4 ಟನ್ ಮಾಲಕರೈತೆ. ಮಾವಿನಕಾಯಿ ಲೋಡಿಗೆ ಬಂದ್ರೆ ಹಂಗೇನೆ, ರೋಡಲ್ಲಿ ಡೀಸೆಲ್ ಎಷ್ಟು ಕುಡಿತದಲ್ಲ ಅದಕ್ಕಿಂತ ಜಾಸ್ತಿ ಇಲ್ಲೇ ಕುಡ್ದಾಗ್ತದೆ. ಅಂದ್ರೆ ಇಲ್ಲಿ ಮೈಲೇಜ್ ಬರಲ್ಲ. ಮಂಡಿ ಒಳಗೆ ಅಡ್ಡಾಡೋದ್ರಿಂದ ಒಂದು ಲೀಟ್ರಿಗೆ ಒಂದು 2 ಕಿಲೋಮೀಟ್ರ್ ಮೈಲೇಜ್ ಕೊಡುತ್ತೆ ಗಾಡಿ ಅಷ್ಟೇ. ಯಾಕಂದ್ರೆ ಫಸ್ಟ್ ಸೆಕೆಂಡ್ ಎರಡೇ ಗೇರಲ್ಲಿ ಯಾಕಂದ್ರೆ ಫಸ್ಟ್ ಸೆಕೆಂಡ್ ಎರಡೇ ಗೇರಲ್ಲಿ ಗಾಡಿ ಅಡ್ಡಾಡ್ಸೋದು. ಇಲ್ಲ ಒಂದು 10 ಲೀಟರ್ ಡೀಸೆಲ್ ಬೇಕು. ಏನಂತೀರಾ? ಮಂಡಿ ಒಳಗೇನೆ ಇಲ್ಲೇ ಒಂದು 10 ಲೀಟರ್ ಡೀಸೆಲ್ ಬೇಕು ರೌಂಡ್ ಹೊಡೆದು ಲೋಡ್ ಮಾಡೋಕ್ಕೇನೆ. ಇನ್ನೊಂದು ಸ್ವಲ್ಪ ಲೋಡ್ ಮಾಡೋದೈತೆ, ಮುಂದೆ ಹೋಗಿ ಲೋಡ್ ಮಾಡ್ಕೊಂಡು ಬರಬೇಕು. ಇದೇ ಮಂಡಿಯಲ್ಲೇ ಲೋಡ್ ಮಾಡ್ತಾ ಇರೋದು. ಲಾಸ್ಟಿಗೆ ಇಲ್ಲಿಗೆ ಬರೋಣ. ಮತ್ತೆ ಸತತವಾಗಿ ಒಂದು 15 ಸಾರಿ ಕಾಟ ಮಾಡಿಸಿದ್ದಾದ್ಮೇಲೆ ಫೈನಲ್ ಕಾಟ ಆಯಿತು. ಗಾಡಿ ಫುಲ್ ಲೋಡ್ ಕಂಪ್ಲೀಟ್ ಆಯಿತು. ಏನು ಶರತ್ ಬ್ರೋ, ಬೇಜಾರಾಯ್ತಾ ಇಲ್ಲ ಕಾಟಕ್ಕೆ ಬಂದೆ
ಬೇಜಾರಾಯ್ತು. ಕಾಟ ದುಡ್ಡು ಒಳ್ಳೆ ದುಡ್ಡು ಕಾಟ ಮಾಡೋದು.
ಅಲ್ಲ?
ಟ್ರಿಪ್ ಅನ್ನೋದು ಒಂದು ಗಾಡಿ 15 ಸರಿ ಅಂದ್ರೆ ಹೆಚ್ಚು ಕಡಿಮೆ.
1,500 ಆಗೋಯ್ತು ಬ್ರೋ ಒಂದು ಗಾಡಿದು.
ಎಷ್ಟು ಗಾಡಿ?
ಅಪ್ಪಾ.
30 ಗಾಡಿ ಅಂದ್ರೆ, 30 ಗಾಡಿ ಅಂದ್ರೆ, ಒಂದು 20 ಗಾಡಿ ಅಂದ್ರೆ, 70 ಸರಿ ಅಂದ್ರೆ,
ಹಾಂ ಹಾಂ ಹ್ಞೂ
30 ಗಾಡಿ 300 ಸರಿ. ಅದು ಎಷ್ಟಾಯ್ತು ದುಡ್ಡು? 30,000 ದುಡ್ಡು ಆಯ್ತು.
ಹ್ಞೂ ಬ್ರೋ, ಕಾಟ ಹಾಕ್ಬಿಡ ನಡ್ರಿ ನಾಳೆ ಒಂದು ಇಲ್ಲ.
ಹೌದಾ?
ಲೋಡೆಲ್ಲ ಫುಲ್ ಕಂಪ್ಲೀಟ್ ಮಾಡಿಸಿ ಹಗ್ಗ ತಾಡ್ಪಲ್ಲು ಎಲ್ಲ ಹಾಕಷ್ಟೊತ್ತಿಗೆ ರಾತ್ರಿ 12 ಗಂಟೆ ಆಯಿತು. ಮಿಡ್ ನೈಟ್ 12 ಗಂಟೆಗೆ ಬಿಡ್ಬೇಕು ಇಲ್ಲಿಂದ. ನಾಡ್ದು ಬೆಳಗ್ಗೆ ಖಾಲಿ ಮಾಡಬೇಕು. ಏನು ಟೈಮಿಂಗ್ ಇಲ್ಲ. ಇದೊಂಥರ ಸುಕ್ಕ ಮಾಲ್ ಥರ ನಮಗೆ ಆರಾಮಾಗಿ ಹೋಗುತ್ತೆ ಫ್ಯಾಕ್ಟ್ರಿ ಮಾಲ್. ಹಂಗಾಗಿ ಬನ್ನಿ ಬಿಲ್ ಇಸ್ಕೊಂಡು ಇಲ್ಲಿಂದ ಬಿಡೋಣ. ಮತ್ತು ನಮಗೋಸ್ಕರ ತಿನ್ನೋಕ್ಕೋಸ್ಕರ ಒಳ್ಳೊಳ್ಳೆ ಮಾವಿನ ಹಣ್ಣುಗಳನ್ನ ಆರಿಸಿ ಒಂದು ಚೀಲಕ್ಕೆ ತುಂಬ ಇಟ್ಕೊಂಡಿದ್ದೀವಿ. ನೋಡ್ಬೋದು ಯಾವ ಥರ ಹಣ್ಣಾಗಿದಾವೆ ಅಂದರೆ ಸಖತ್ತಾಗಿದೆ ಇವು. ಒಂದಕ್ಕಿಂತ ಒಂದು ಹಣ್ಣಾಗಿದ್ದಾವೆ. ಬೆಳಗ್ಗೆ ತಿನ್ನೋಣ, ಜ್ಯೂಸ್ ಮಾಡೋಣ ಅಂತ. ಹೆಂಗಿದ್ರು ಮಿಕ್ಸಿ ಐತೆ ನಮ್ಮ ಹತ್ರ. ಎಂತ ಬೆಳಗ್ಗೆ ಜ್ಯೂಸ್ ಮಾಡೋಣ.
ಹ್ಞೂ
ನಮಗೆ ಇವಾಗ ರಾಮನಗರದಿಂದ ತುಮಕೂರ್ಗೆ ಹೋಗೋಕೆ 2 ರೂಟ್ ಇದಾವೆ. ಒಂದು ಮಾಗಡಿ ಡಾಬಸ್ಪೇಟೆ ಮೇಲೆ ಹೋಗ್ಬೋದು, ಇಲ್ಲಾಂದ್ರೆ ಚನ್ನಪಟ್ಟಣ ಹೋಗಿ ಮದ್ದೂರು ಹೋಗಿ ಮದ್ದೂರಿಂದ ರೈಟ್ ಎತ್ಕೊಂಡು ಹೈವೇ ಟು ಹೈವೇನು ಹೋಗ್ಬೋದು. ಸಿಂಗಲ್ ರೋಡ್ ಆದರೂ ಟಾಪ್ ಆ್ಯಂಡ್ ಟಾಪ್ ರೋಡು. ಹಂಗಾಗಿ ನಾವು ಡಿಸಿಷನ್ ತಗೊಂಡಿರೋದು ಹಂಗೆ ಮದ್ದೂರು ಹೋಗೇ ಹೋಗ್ಬಿಡೋಣ ಅಂತ. ಯಾಕೆ ಬ್ರೋ ಮದ್ದೂರ್ ಮೇಲೆ ಹೋಗ್ಬೇಕು ಅಂತ ಡಿಸೈಡ್ ಮಾಡಿದ್ ನಾವು?
ಅನ್ನಿಸ್ತು ಹೋಯ್ತಾ ಇದೀವಿ ಅಷ್ಟೇ.
ಹಂಗ ಅನ್ನಿಸ್ತು, ಹೋಗ್ತಾ ಇದೀವಿ ಅಷ್ಟೇ. ಯಾಕಂದ್ರೆ ಬೇಗ ಹೋಗ್ತೀವಿ. ಇಲ್ಲಿಂದ ರಾಮನಗರದಿಂದ ಇದು ಮಾಗಡಿವರೆಗೂ ಹೆವಿ ಅಪ್ ಸಿಗುತ್ತೆ. ಹಂಗಾಗಿ ರೋಡಾಗ ಹೋಗೋದು ಹಿಂಸೆ. ಇಂಡಿಯನ್ ಆಯಿಲ್ ಓಪನ್ ಐತೆ, ಇಲ್ಲ ಫುಲ್ ಟ್ಯಾಂಕ್ ಡೀಸೆಲ್ ಹೊಡ್ಸ್ಕೊಂಡು ಇಲ್ಲಿಂದ ನಾನ್ ಸ್ಟಾಪಾಗಿ ಹೊಡಿಯೋಣ. ನಾಳೆ ಬೆಳಗ್ಗೆ ಸ್ವಲ್ಪ ದುರ್ಗದಲ್ಲಿ ಸ್ವಲ್ಪ ಕೆಲಸ ಐತೆ, ಎಲ್ಲ ಮುಗಿಸ್ಕೊಂಡು ನಾಡ್ದು ಬೆಳಗ್ಗೆ ಖಾಲಿ ಮಾಡ್ಬೇಕು ಇದನ್ನ. ಏನು ಅರ್ಜೆಂಟ್ ಇಲ್ಲ, ಫ್ಯಾಕ್ಟ್ರಿ ಮಾಲು. ಹಂಗಾಗಿ ಜ್ಯೂಸ್ಗೆ ಹೋಗೋದು. ಡೀಸೆಲ್ ಬಂದು ಫುಲ್ ಮಾಡಿಸಿದ್ದಾಯ್ತು, ನೋಡ್ಬೋದು ಫುಲ್ ಲಾಕ್ ಆಯಿತು. ಇವಾಗ ಡೀಸೆಲ್ ಎಷ್ಟಪ್ಪ ಹಿಡಿಸ್ತಂದ್ರೆ 14,841 ರೂಪಾಯಿ, 162 ಲೀಟ್ರು. ಹೆವಿ ಡೀಸೆಲ್ ಕುಡಿದ್ಬಿಟ್ಟೈತೆ, ಮೈಲೇಜ್ ಬಂದಿಲ್ಲ ಟ್ರಿಪ್ಪು. ಡೀಸೆಲ್ ಗೀಸೆಲ್ ಎಲ್ಲ ಹಾಕ್ಸ್ಕೊಂಡು ಹಿಂಗೆ ಮೊಬೈಲ್ ನೋಡ್ಕೊಂತ ಕುಂತಿದ್ವಿ. ನಮ್ಮ RCB play ಆಫ್ಸಿಗೆ ಬಂದೈತೆ, ಖುಷಿಯಾದ ವಿಚಾರ. ಇವಾಗ 1 ಅವರ್ ಮುಂಚೆ ಮ್ಯಾಚ್ ಮುಗೀತಲ್ಲ, ಅದಾದ್ಮೇಲೆ ಇವಾಗ ಅನೌನ್ಸ್ ಮಾಡಿದ್ದಾರೆ 3 ಟೀಮ್ ಯಾವ್ಯಾವ ಬ್ರೋ?
ಯಾವ್ಯಾವ ಫೈನಲ್ ಕ್ವಾಲಿಫೈರ್ಗೆ ಬಂದಿರೋವು? RCB ಒಂದು, ಇನ್ನೆರಡವು ಗುಜರಾತ್, ಪಂಜಾಬ್.
ಗುಜರಾತ್, ಪಂಜಾಬ್.
ನೆಕ್ಸ್ಟ್ ಇನ್ನೊಂದು ಟೀಮ್ ಯಾವ್ದು ಬರುತ್ತೆ ಅನ್ನೋದು ಇವಾಗ ನೋಡ್ಬೇಕು. ನೋಡೋಣ, ಈ ಸಾರಿ ನಾವು ಆಲ್ಟರ್ ಮಾಡಿಸಿರೋದಕ್ಕಾಗ್ಲಿ RCB ಗೆಲ್ಲೇಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತ ಇದೀವಿ. ಈ ಸಲ ಕಪ್ ನಮ್ದೇ, ಕಮೆಂಟ್ ಹಾಕಿ ಎಲ್ಲರೂ ಈ ಸಲ ಕಪ್ ನಮ್ದೇ, ಜೈ RCB ಅಂತ. ಕಪ್ ಗೆದ್ದೇ ಗೆಲ್ತಾರೆ ಈ ಸಾರಿ. ಇದು ಮಾವಿನಕಾಯಿ ಮಂಡಿನೇ, ಇಲ್ಲಿ ಗಾಡಿಗಳು ಲೋಡ್ ಆಗ್ತಾ ಇದೆ ನೋಡಿ. ಇಲ್ಲೇ ಅಷ್ಟು ಕಮ್ಮಿ ಅಲ್ವಾ ಬ್ರೋ ಅಲ್ಗಿಂತ ಇಲ್ಲಿ?
ಆಗ್ತಾವ ಲೋಕಲ್ ಜಾಸ್ತಿ.
ಇಲ್ಲಿ ಆಗ್ತವೆ. ಬನ್ನಿ ಇವಾಗ ಇಲ್ಲಿಂದ ಶರದ್ ಬ್ರೋ ಗಾಡಿ ಓಡಿಸ್ತಾರೆ ನಿದ್ದೆ ಬರೋವರೆಗೂ, ಆಮೇಲೆ ನಮಗೆ ಕೊಡ್ತಾರೆ. ಅಲ್ಲಿವರೆಗೂ ಒಂದ್ 2-3 ಅವರ್ ರೆಸ್ಟ್ ಮಾಡೋಣ. ಗಾಡಿಗೆ ಫುಲ್ ಟ್ಯಾಂಕ್ ಡೀಸೆಲ್ ಮಾಡಿಸ್ಬಿಟ್ಟು ನಾನು ಅಲ್ಲೇ ಮಲ್ಕೊಂಡ್ಬಿಟ್ಟೆ. ಅಲ್ಲಿಂದ ಶರದ್ ಬ್ರೋ ಗಾಡಿ ಓಡಿಸ್ಕೊಂಡು ಸೀದಾ ದುರ್ಗಕ್ಕೆ ತೊಗೊಂಬಂದು ಇವಾಗ ಸದ್ಯಕ್ಕೆ ದುರ್ಗದಲ್ಲಿ ನಿಲ್ಸಿದ್ದಾರೆ ನೋಡ್ಬೋದು. ಗಾಡಿ ಬಂದು ಸೀದಾ ದುರ್ಗಕ್ಕೆ ತೊಗೊಂಬಂದು ಇಲ್ಲಿ ನಿಲ್ಸಿದೀವಿ. ಟೈಮ್ ಬಂದು ಕರೆಕ್ಟಾಗಿ 6:30 ಇವಾಗ. ಇವಾಗ ಏನಪ್ಪ ಪ್ಲಾನಿಂಗ್ಸ್ ಅಂದರೆ ಇಲ್ಲಿಂದ ಮನೆಗೆ ಹೋಗಿ ಸ್ವಲ್ಪ ಕೆಲಸ ಐತೆ, ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ನೋಡಬೇಕು, ಆಮೇಲೆ ಗಾಡಿ ಎತ್ಕೊಂಡು ಹೋಗ್ಬೇಕು. ಏನೋ 1 ಅವರ್ 2 ಅವರ್ ಒಳಗೆ ರಿಟರ್ನ್ ಬಂದ್ಬಿಡ್ತೀನಿ. ಒಂದು 8:30 9 ಗಂಟೆ ಅಷ್ಟೊತ್ತಿಗೆ. ಶರದ್ ಬ್ರೋ ಇನ್ನೂ ಮಲಗಿರ್ತಾರಿಲ್ಲ. ಚಿತ್ರದುರ್ಗಕ್ಕೆ ಬಂದು ಗಾಡಿ ನಿಲ್ಲಿಸಿ ಮನೆ ಹತ್ರ ಹೋಗಿದ್ದೆ, ಸ್ವಲ್ಪ ಕೆಲಸ ಐತೆ ಮುಗಿಸ್ಕೊಂಬರ್ಬೇಕು ಅಂತ ಹೋಗಿ ಬರೋ ಅಷ್ಟೊತ್ತಿಗೆ ಒಂದು 2 ಅವರ್ ಆಯಿತು. ಟೈಮ್ ಬಂದು 9:30, 9, 9:30 ಆಗ್ತಾೈತೆ. ಇವಾಗ ಇಲ್ಲಿಂದ ಬಿಡೋಣ. ಇಲ್ಲಿ ಬಿಟ್ಟರೆ ನಾನ್ ಸ್ಟಾಪ್ ಇಸ್ಲಾಂಪುರ್ಗೆ ಹೋಗ್ಬೇಕು, ಮಹಾರಾಷ್ಟ್ರ ಇಸ್ಲಾಂಪುರ್ಗೆ. ಶರದ್ ಬ್ರೋ ಇನ್ನೂ ಮಲಗಿದ್ದಾರೆ, ನೈಟ್ ಫುಲ್ ಅವರೇ ಗಾಡಿ ಓಡಿಸಿದ್ರು, ನಾನು ಗಾಡಿನ ಓಡಿಸಿಲ್ಲ ನೈಟು. ಬನ್ನಿ ಇವಾಗ ಇಲ್ಲಿಂದ ನಾನ್ ಸ್ಟಾಪಾಗಿ ಹೋಗೋಣ ಹೈವೇ ಹಿಡ್ಕೊಂಡು. ಇದೇ ಬೈಪಾಸ್ ನಿಲ್ದು ಮನೆ ಕಡೆ ಹೋಗಿದ್ದು, ಮತ್ತೆ ಬಂದು ಅದೇ ಬೈಪಾಸ್ ಹತ್ತಾ ಇದ್ದೀವಿ ನೋಡಿ. ಮಾವಿನ ಹಣ್ಣು, ಮಾವಿನ ಹಣ್ಣು, ಮಾವಿನ ಹಣ್ಣು. ಯಾರನ್ನ ನಮ್ಮ ಸಬ್ಸ್ಕ್ರೈಬರ್ಸ್ ಇವತ್ತು ಸಿಕ್ಕಿದ್ರೆ ಒಂದೊಂದು ಹಣ್ಣು ಕೊಟ್ಕೊಂಡು ಹೋಗೋಣ, ತಿನ್ಕಂತ ಹೋಗ್ಲಿ. ಬನ್ನಿ ಇವಾಗ ಇಲ್ಲಿಂದ ನಾನ್ ಸ್ಟಾಪ್ ಸ್ಟ್ರೆಚ್ ಹೊಡಿಯೋಣಂತೆ ಇಲ್ಲಿಂದ ಹುಬ್ಳಿವರೆಗೂ. ದುರ್ಗದಿಂದ ನಾನ್ ಸ್ಟಾಪಾಗಿ ಬಂದು ಗಾಡಿನ ಸದ್ಯಕ್ಕೆ ಇಲ್ಲಿ ನಿಲ್ಲಿಸಿ ಟಿಫನ್ಗೆ ಅಂತ ಬಂದು ಇಡ್ಲಿ ತಿಂತಾ ಇದ್ದೀವಿ. ಇಡ್ಲಿ ಸಾಂಬಾರ್ ಸಖತ್ತಾಗೈತೆ ಟೇಸ್ಟ್ ಮಾತ್ರ. ಬಿಸಿಲಿಲ್ಲ ಏನಿಲ್ಲ, ಇಂಥ ಕ್ಲೈಮೇಟ್ ಇದ್ಬಿಟ್ರೆ ಗಾಡಿ ಓಡ್ಸೋಕೆ ಬೇಜಾರಾಗಲ್ಲ. ಎಷ್ಟು ದೂರ ಬೇಕಾದ್ರೂ ಓಡಿಸ್ಬೋದು, ಒಂದು ಸ್ವಲ್ಪನೂ ಬಿಸಿಲಿಲ್ಲ ನೋಡಿ. ಆರಾಮಾಗಿ ಓಡಿಸ್ಕೊಂಡು ಹೋಗೋಣ ಬನ್ನಿ ಗಾಡಿನ. ಇದೇ ಹೋಟ್ಲೆಲ್ಲ ಇಡ್ಲಿ ಸಾಂಬಾರು ತಿನ್ಕೊಂಬಂದಿದ್ದು, ಟೇಸ್ಟ್ ಅಂತೂ ಸೂಪರ್ ಆಗಿತ್ತು. ಬೆಳಗ್ಗೆ ಟಿಫನ್ ಮಾಡ್ಕೊಂಡು ಅಲ್ಲಿಂದ ಬಿಟ್ಟವರು ನಾನ್ ಸ್ಟಾಪಾಗಿ ಗಾಡಿ ಓಡಿಸ್ಕೊಂಡ್ಬಂದು ಸ್ವಲ್ಪ ಇಲ್ಲೇ ಹಿಂದೆ ಹಾಕಿದ್ವಿ. ಮೊನ್ನೆ KSRTC video ಮಾಡಿದ್ದು ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅದನ್ನೆಲ್ಲ ಸಾಲ್ವ್ ಮಾಡೋ ಅಷ್ಟೊತ್ತಿಗೆ ಇಷ್ಟೊತ್ತಾಯಿತು. ಏನೂ ಮಾಡೋಕ್ಕಾಗಲ್ಲ, ಕೆಲವ್ರು ಇರ್ತಾರೆ ಹಂಗೆ ಮಾತಾಡೋರು, ಅದನ್ನೆಲ್ಲ ಬಿಟ್ಟಾಕಿ ಅದೆಲ್ಲ ಹೇಳ್ಬಾರ್ದು ನಿಮಗೆ. ಇವತ್ತು ವ್ಲಾಗ್ ಕೂಡ ಶೂಟ್ ಮಾಡೋಕ್ಕಾಗಿಲ್ಲ ಕಂಟಿನ್ಯೂ ಆಗಿ ಆ ಪ್ರಾಬ್ಲಮಿಂದ, KSRTC ಪ್ರಾಬ್ಲಮಿಂದ. ನೋಡೋಣ, ಇಲ್ಲಿಂದ ಆದಷ್ಟು ವ್ಲಾಗ್ ಶೂಟ್ ಮಾಡ್ಕೊಂಡು ಹೋಗೋಣ. ಇಲ್ಲಿಂದ ನಾನ್ ಸ್ಟಾಪ್ ಆಗಿ ಹೋಗೋಣ ಬನ್ನಿ. ಶರತ್ ಬ್ರೋ, ಏನು ಸಮಾಚಾರ ಬ್ರೋ?
ಹೇಳ್ಬೇಕು ಎಲ್ಲ ಹೇಳ್ಬೇಕು.
KSRT ಸಮಸ್ಯೆಯಿಂದ ಇವತ್ತು ವ್ಲಾಗ್ ಇಲ್ಲ,
ಆಗಿಲ್ಲ.
ಕ್ಯಾನ್ಸಲ್. ಸುಮಾರು ಒಂದು 4-5 ಅವರ್ ಅದೇ ಡಿಸ್ಕಷನ್ ಮಾಡಿ ಏನೇನೋ ಆಗೋಯ್ತದು, ಬಿಟ್ಟಾಕಿ ಎಲ್ಲ ಕ್ಲಿಯರ್ ಆಯ್ತು. ಒಟ್ಟು ಪ್ರಾಬ್ಲಮ್ ಆಗಿದ್ದು ಕ್ಲಿಯರ್ ಆಗೈತೆ. ಇವಾಗ ಮಹಾರಾಷ್ಟ್ರದವರೆಗೂ ನಾನ್ ಸ್ಟಾಪ್ ಗಾಡಿ ಓಡಿಸ್ಬೇಕು. ನಾನ್ ಸ್ಟಾಪ್ ಏನಿಲ್ಲ, ನೈಟ್ ಹೋಗ್ಬೇಕು, ಡೇವ ತೊಗೊಂಗಿಲ್ಲ. ನಾಳೆ ಬೆಳಗ್ಗೆ 10 ಗಂಟೆ ಮೇಲೆ ಖಾಲಿ ಮಾಡೋದು. ಹಂಗಾಗಿ ಮುಂದೆ ಎಲ್ಲ ಸೈಡ್ಗೆ ಹಾಕಿ ಊಟ ಗೀಟ ಮಾಡಿ ರೆಸ್ಟ್ ಮಾಡಿ ಆಮೇಲೆ ಹೋಗೋಣಂತೆ. ಅಲ್ಲಿಂದ ಸೀದಾ ಲಕ್ಷ್ಮೀ ಡಾಬಾ ಹತ್ರ ಬಂದು ಗಾಡಿ ನಿಲ್ಸಿದ್ವಿ. ಹೋಗಿ ಊಟ ಮಾಡ್ಕೊಂಡ್ ಬರೋಣ ಬನ್ನಿ. ಇಲ್ಲ ಲೆಫ್ಟ್ ಸೈಡಲ್ಲಿ ಡಾಬಾ ಹೋಟ್ಲ್ ಐತೆ.
ನಾವು ಮಹಾರಾಷ್ಟ್ರ ಬಾರ್ಡ್ರನ್ನ ಮಿಡ್ ನೈಟ್ ಎಂಟ್ರಿ ಆಗಬೇಕು, ಹಂಗಾಗಿ ಇಲ್ಲೇ ಟೈಮ್ ವೇಸ್ಟ್ ಮಾಡ್ತಾ ಇದೀವಿ ಸುಮ್ಮನೆ ಕೂತ್ಕೊಂಡು. ನೋಡೋಣ ಎಷ್ಟೊತ್ತಿಗೆ ಹೋಗೋದು ಏನೋ ಇನ್ನೂ ಡಿಸೈಡ್ ಮಾಡಿಲ್ಲ, ಒಟ್ಟು ನೈಟೇ ಹೋಗಬೇಕು. ಹತ್ತರಿಗೆ ಟೋಲ್ ಪಾಸ್ ಮಾಡೋ ಅಷ್ಟೊತ್ತಿಗೆ 8 ಗಂಟೆ ಆಯಿತು. ಇಲ್ಲಿಂದ ಇನ್ನೊಂದು ಅವರ್ ಡ್ರೈವ್ ಮಾಡಿಬಿಟ್ಟು 9 ಗಂಟೆ ಕರೆಕ್ಟಾಗಿ ನಾನು ಸೈಡಾಗಿ ಮಲ್ಕೊಂಡು 12, 12:30ಗೆ ಎದ್ದು ಬಿಡ್ತೀವಿ. ನಾಳೆ ಬೆಳಗ್ಗೆ ಖಾಲಿ ಆಗೋದಲ್ವ, ಹಂಗಾಗಿ. ಇದು ಮ್ಯಾಂಗೋ ಗಾಡಿನೇ. ಅಲ್ಲೊಳಗೆ ಇದೇ ಇರ್ಬೇಕು ಬ್ರೋ, ಮಾರ್ಕೆಟ್ ಒಳಗೆ ನೇಮ್ ಬೋರ್ಡ್ ನೋಡಿ ಗೊತ್ತಾಯ್ತದೆ. ಪಾಸಿಂಗ್ ಏನೋ ಸೇಮ್ 29 ಅಲ್ವಾ, ಇದು ಬೇರೆ ಯಾವುದು. ಒಟ್ಟು ಮ್ಯಾಂಗೋ ಲೋಡೆ ಅದೂ ಅಲ್ಲಿಗೆ ಇರ್ಬೇಕು ಬ್ರೋ ಅದೂ. ಹಾಂ, ಅಲ್ಲಿ ಬೆಳಗ್ಗೆ ನೋಡೋಣ ಗೊತ್ತಾಗುತ್ತಲ್ಲ. ಹೈವೇಗೆ ಬರ್ತಾ ಇದ್ರೆ ಪೊಲೀಸರು ಎಲ್ಲಿ ನಿಲ್ಸಿರ್ಬೇಕು ನಮ್ಮನ್ನ ಹೇಳಿ, ಇಲ್ಲಿ ಆಪೋಸಿಟ್ ಬಂತು. ಯಾವ ತರ ಬಂದ್ರು ಅಂದ್ರೆ ನಿಜವಾಗ್ಲು ಆಲ್ರೆಡಿ ಇಬ್ಬರು ಸಿಕ್ಕರು, ಇಬ್ಬರಿಗೂ ಅವ್ರ ಕೈ ಸ್ವಲ್ಪ ಬಿಸಿ ಮಾಡಿ ಬಂದಿದ್ದಾಯ್ತು ಅಷ್ಟೇ. ನಾವು ಒಳಗಡೆಯಿಂದ ಬರ್ತಾ ಇರೋ ಕಾರಣದಿಂದ ಕೊಡ್ಲೇಬೇಕು ಅಮೌಂಟು, ಏನೂ ಮಾಡಂಗಿಲ್ಲ. ನಾವು ಹೈವೇಲಿ ಹೋಗ್ತಾ ಇಲ್ಲ, ಬಾರ್ಡ್ರ್ ಖರ್ಚು ಮತ್ತೆ ಟೋಲ್ ಖರ್ಚು ಉಳ್ಸೋಕ್ಕೋಸ್ಕರ ಸಿಂಗಲ್ ರೋಡಲ್ಲಿ ಹೋಗ್ತಾ ಇದೀವಿ. ಆ ದುಡ್ಡು ಇಲ್ಲೇ ಹೋಯ್ತೀವಿ ಕಿತ್ಕೊಂಡು. ಫೈನಲ್ ಆಗಿ ಅನ್ಲೋಡಿಂಗ್ ಪಾಯಿಂಟ್ನ ರೀಚ್ ಆಗಿದ್ದಾಯಿತು. ಇನ್ನೇನು ಇಲ್ಲಿಂದ ಒಂದು ಅಲ್ಲೇನು ಬೋರ್ಡ್ ಕಾಣುತ್ತೋ ಅದೇ ಅನ್ಲೋಡಿಂಗ್ ಪಾಯಿಂಟು. ಹೆಚ್ಚು ಕಡಿಮೆ 4:30ಗೆ ಬಂದಿದ್ದಾಯಿತು, ಬೆಳಗಿನ ಜಾವ 4:30ಗೆ ರೀಚ್ ಆಗಿದ್ದಾಯಿತು. ಗಾಡಿಗಳೇನು ರೋಡ್ಗೆಲ್ಲ ನಿಂತಿದ್ದಾವೆ, ತುಂಬ ಇದ್ದಂಗೆ ಇದ್ದಾವೆ. ಖಾಲಿ ಆಗುತ್ತೋ ಇಲ್ಲೋ ಒಂದು ಗೊತ್ತಿಲ್ಲ, ನೋಡುವ. ಅಬ್ಬಬ್ಬಬ್ಬಬ್ಬಬ್ಬ. ಗಾಡಿಗಳು ಬ್ರೋ, ತಲೆ ತಿರುಗ್ತಾ ಇದ್ ಗಾಡಿಗಳು ನೋಡ್ತಾ ಇದ್ರೆ. 1 2 3 4 5 6 7 8 9 10 11ನೇ ಗಾಡಿ ನಮ್ದು. ಎಲ್ಲ ಮಾವಿನಕಾಯಿ ಬ್ರೋ, ಇನ್ನೇನು ಬರ್ತದ ಬ್ರೋ ಇಲ್ಲಿಗೆ?
ಅಲ್ಲಿಂದ ಬಂದಿರೋ ಇವರೆಲ್ಲ.
ಅಪ್ಪ, 2 ದಿನ ಬೇಕು ಖಾಲಿ ಆಗಕ್ಕೆ, ಹಿಂಗಾದ್ರೆ ಕಷ್ಟ ಐತೆ ಜೀವನ. ಬರೀ ಎಂಟ್ರಿ ಮಾಡ್ಸಕ್ಕೆ ಅಲ್ಲಿಂದ ಅಲ್ಲಿವರೆಗೂ ಹೋಗಿ ಬರಬೇಕು. ಫೈನಲಾಗಿ ಎಂಟ್ರಿ ಮಾಡಿಸ್ ಬಂದಿದ್ದೆಲ್ಲ ಆಯಿತು. ಇಷ್ಟು ಗಾಡಿ ಖಾಲಿಯಾಗಿ ನಮ್ಮ ಗಾಡಿಗೆ ನಾಳೆ ಖಾಲಿ ಆಗುತ್ತೆ ಅನ್ನೋ ಡೌಟ್ ಅಂದರೆ ಇವತ್ತು 100% ನಾಳೆ ಏನೋ ಒಂದಿನ ಆಲ್ಟಿಂಗ್ ಆಗಲೇಬೇಕಿಲ್ಲಿ, ಬೇರೆ ಆಪ್ಷನ್ ಇಲ್ಲ. ಯಾಕಂದರೆ 11ನೇ ಗಾಡಿ ನಮ್ಮದು, ಎಲ್ಲ 6 ವೀಲೇ ಆದರೂ ಆಗ್ಬೋದು, ಹೇಳೋಕ್ಕಾಗಲ್ಲ ಅದೃಷ್ಟ. ಸಂಜೆ ಮೇಲೆ ಗೊತ್ತಾಗುತ್ತೆ 3-4 ಗಂಟೆಗೆ ಅನ್ಲೋಡ್ ಆಗುತ್ತೋ ಇಲ್ಲೋ ಇವತ್ತು ಅಂತ. ಏನೂ ಮಾಡೋಕ್ಕಾಗಲ್ಲ, ಆಲ್ಟಾಗಿ ಖಾಲಿ ಮಾಡ್ಕೊಂಡು ಹೋಗ್ಬೇಕು. ಇವಾಗ ಸೀಸನ್ ಫುಲ್ ಆಗಿರೋದಕ್ಕೆ ಗಾಡಿಗಳು ತುಂಬ ಬರ್ತಾ ಇದಾವೆ ಅಷ್ಟೇ. ಇವಾಗ ಏನು ಟೆನ್ಷನ್ ತಗೊಂಡಂಗೆ ಆರಾಮಾಗಿ ಹೋಗಿ ಗಾಡೀಲಿ ಮಲ್ಕೊಂಬಿಡೋಣ. ರೋಡಲ್ಲೇ ಇರ್ತದೆ ಗಾಡಿ, ಏನು ಸಮಸ್ಯೆ ಇಲ್ಲ, ಸರ್ವಿಸ್ ರೋಡಲ್ಲಿರೋದು ಏನು ಪ್ರಾಬ್ಲಮ್ ಏನಿಲ್ಲ. ಒಳಗೆ ಹಾಕೋಕ್ಕೆ ಜಾಗನೇ ಇಲ್ಲ ನೋಡಿ, ಫುಲ್ ಅಂದರೆ ಫುಲ್ ಆಗ್ಬಿಟ್ಟೈತೆ. ಹಾಗಾಗಿ ಅಲ್ಲೇ ಗಾಡಿ ಹಾಕಿದ್ದಾರೆ, ಗಾಡಿಯಿಂದ ನಮ್ಮ ಗಾಡಿ ಹಾಕಿದ್ದೀವಿ. ಸದ್ಯಕ್ಕೆ ಇವಾಗ ಮಲಗುವ ಟೈಮು. ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲ್ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿರುತ್ತೆ, ಸಪೋರ್ಟ್ ಮಾಡ್ತಾಯಿರಿ. ಓಕೆ, ಎಲ್ರಿಗೂ ಬಾಯ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.